ದೆಹಲಿಯ ಪ್ರಗತಿ ಮೈದಾನದ ಭಾರತ್ ಮಂಟಪಂನಲ್ಲಿ 9 ದಿನಗಳ 53ನೇ ಆವೃತ್ತಿಯ ನವದೆಹಲಿ ವಿಶ್ವ ಪುಸ್ತಕ ಮೇಳ 2026 ಇಂದು ಆರಂಭಗೊಂಡಿದೆ. ರಾಷ್ಟ್ರೀಯ ಪುಸ್ತಕ ಪ್ರತಿಷ್ಠಾನ ಮತ್ತು ಭಾರತೀಯ ವ್ಯಾಪಾರ ಉತ್ತೇಜನ ಸಂಸ್ಥೆ ಜಂಟಿಯಾಗಿ ಈ ಮೇಳವನ್ನು ಆಯೋಜಿಸಿದ್ದು, ಕಲೆ, ಸಂಸ್ಕೃತಿ, ಇತಿಹಾಸ, ಸಿನಿಮಾ ಮತ್ತು ಜೀವನ ಚರಿತ್ರೆಗೆ ಸಂಬಂಧಿಸಿದ ವೈವಿಧ್ಯಮಯ ಪುಸ್ತಕಗಳು ಪ್ರದರ್ಶನಗೊಳ್ಳಲಿವೆ. ಭಾರತೀಯ ಸೇನಾ ಇತಿಹಾಸಕ್ಕೆ ಮೇಳದಲ್ಲಿ ಆದ್ಯತೆ ನೀಡಿರುವುದು ಈ ಬಾರಿಯ ವಿಶೇಷವಾಗಿದೆ. ಭಾರತೀಯ ಸೇನಾ ಇತಿಹಾಸ, ಶೌರ್ಯ ಮತ್ತು ಜಾಣ್ಮೆ @75 ಈ ವರ್ಷದ ಘೋಷವಾಕ್ಯವಾಗಿದೆ. 35 ದೇಶಗಳ ಪ್ರಕಾಶನ ಸಂಸ್ಥೆಗಳು ಮೇಳದಲ್ಲಿ ಪಾಲ್ಗೊಂಡಿದ್ದು, 3000ಕ್ಕೂ ಹೆಚ್ಚು ಮಳಿಗೆಗಳನ್ನು ತೆರೆಯಲಾಗಿದೆ.
को आगे बढ़ाया जा रहा है। किताबों की पायरेसी के विरोध का केंद्रीय।
ಮೇಳವನ್ನು ಉದ್ಘಾಟಿಸಿದ ಕೇಂದ್ರ ಶಿಕ್ಷಣ ಸಚಿವ ಧರ್ಮೇಂದ್ರ ಪ್ರಧಾನ್, ಜ್ಞಾನ ಭಂಡಾರವಾದ ಪುಸ್ತಕಗಳು ಪೀಳಿಗೆಗಳನ್ನು ಒಂದುಗೂಡಿಸಿ ನಾಗರಿಕತೆಗಳ ನೆನಪುಗಳನ್ನು ಸಂರಕ್ಷಿಸುತ್ತವೆ, ಮಾತ್ರವಲ್ಲದೆ ಸಮಾಜಕ್ಕೆ ದಿಕ್ಕು ತೋರುತ್ತವೆ. ನವದೆಹಲಿ ಪುಸ್ತಕ ಮೇಳವು ದೇಶದ ಓದುವ ಸಂಸ್ಕೃತಿಯ ದೊಡ್ಡ ಸಾರ್ವಜನಿಕ ಆಚರಣೆಯಾಗಿದೆ. ವಿಶ್ವಾದ್ಯಂತದ ಪ್ರಕಾಶಕರಿಗೆ ಈ ಮೇಳವು ಪ್ರತಿಷ್ಠಿತ ಮತ್ತು ವಿಶ್ವಾಸಾರ್ಹ ವೇದಿಕೆಯಾಗಿದೆ ಎಂದರು.
तब जिसकी एग्जाम्पल हाल ही में माननीय प्रधानमंत्री हमारे सामने रखा। पिपरावा अवशेष का प्रदर्शन का उद्घाटन भारत की सभ्यतागत स्मृति और पुनर्स्थापना का प्रतीक है।
ಮೇಳದಲ್ಲಿ ರಾಷ್ಟ್ರಪತಿಗಳು, ಉಪರಾಷ್ಟ್ರಪತಿಗಳು ಮತ್ತು ಪ್ರಧಾನಮಂತ್ರಿಗಳ ಆಯ್ದ ಭಾಷಣಗಳ ಸಂಗ್ರಹ ಹಾಗೂ ಮಹಾತ್ಮ ಗಾಂಧೀಜಿಯವರ ಸಮಗ್ರ ಕೃತಿಗಳು ಲಭ್ಯವಿರುತ್ತವೆ. ಜನಪ್ರಿಯ ಮಾಸಿಕಗಳಾದ ಯೋಜನಾ, ಕುರುಕ್ಷೇತ್ರ, ಆಜ್ಕಲ್ ಮತ್ತು ಮಕ್ಕಳ ನೆಚ್ಚಿನ ಬಾಲಭಾರತಿ ಸಂಚಿಕೆಗಳು ಮಳಿಗೆಯಲ್ಲಿ ದೊರೆಯಲಿವೆ. ಕನ್ನಡ ಸೇರಿದಂತೆ ವಿವಿಧ ಭಾರತೀಯ ಭಾಷೆಗಳು, ಹಿಂದಿ ಮತ್ತು ಇಂಗ್ಲಿಷ್ನಲ್ಲಿ ಈ ಪುಸ್ತಕಗಳು ಲಭ್ಯ ಇರಲಿವೆ. 1941ರಲ್ಲಿ ಸ್ಥಾಪನೆಯಾದ ಪ್ರಕಟಣಾ ವಿಭಾಗವು ಕೇಂದ್ರ ಸರ್ಕಾರದ ಪ್ರಮುಖ ಪ್ರಕಾಶನ ಸಂಸ್ಥೆಯಾಗಿದೆ. ಇದು ದೇಶದ ಶ್ರೀಮಂತ ಸಾಂಸ್ಕೃತಿಕ ಪರಂಪರೆ ಮತ್ತು ರಾಷ್ಟ್ರೀಯ ಪ್ರಾಮುಖ್ಯತೆಯ ವಿಷಯಗಳನ್ನು ಬಿಂಬಿಸುವ ಪುಸ್ತಕ ಮತ್ತು ನಿಯತಕಾಲಿಕೆಗಳ ದೊಡ್ಡ ಭಂಡಾರವನ್ನು ಹೊಂದಿದೆ.